ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ Geetha Gyana Parva. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ಶರೀರ ಅಂದರೆ ಪ್ರಕೃತಿ ಮೂರು ಗುಣಗಳಿಂದ, ಗುಣದ್ರವ್ಯಗಳಿಂದ ಮಾಡಲ್ಪಟ್ಟಿದೆ, ಸತ್ವ ರಜ ತಮೋ ಗುಣಗಳು ಅಂತ ಹೇಳಿ ತಿಳ್ಕೊಂಡ್ವಿ. ಅದರ ಗುಣಲಕ್ಷಣಗಳನ್ನು ಕೂಡ ನಾವು ತಿಳ್ಕೊಳ್ತಾ ಇದ್ವಿ. ಅಲ್ಲಿ ಭಗವಂತ ಹೇಳ್ತಾನೆ, ತತ್ರ ಸತ್ವಂ ನಿರ್ಮಲಾತ್ವತ್ ಪ್ರಕಾಶ ಅನಾಮಯಂ ಸುಖ ಸಂಗೇನ ಬಧ್ನಾತಿ ಜ್ಞಾನ ಸಂಗೇನ ಚಾನಗ. ಸತ್ವಗುಣ ಜಾಸ್ತಿ ಆದರೆ ಅವನಿಗೆ ಪ್ರಕಾಶ ಬರ್ತದೆ, ಸುಖದ ಅನುಭೂತಿಯಾಗ್ತದೆ, ಮತ್ತು ಜ್ಞಾನದ ಕಡೆಗೆ ಅವನು ಆಕರ್ಷಿತನಾಗುತ್ತಾನೆ ಅಂತ ಹೇಳಿ. ರಜೋ ರಾಗಾತ್ಮಕಂ ವಿದ್ಧಿ ತೃಷ್ಣಾ ಸಂಗ ಸಮುದ್ಭವಂ ತನ್ನಿಬಧ್ನಾತಿ ಕೌಂತೇಯ ಕರ್ಮ ಸಂಗೇನ ದೇಹಿನಂ. ಈ ರಜೋಗುಣ ಜಾಸ್ತಿ ಆದರೆ ರಜೋ ರಾಗಾತ್ಮಕಂ ವಿದ್ಧಿ, ಮೋಹಗಳು, ಕಾಮನೆಗಳು, ಆಸೆಗಳು ಇವುಗಳು ಜಾಸ್ತಿ ಆಗ್ತಾ ಹೋಗುತ್ತಂತೆ ರಜೋಗುಣ ಜಾಸ್ತಿ ಆದಂಗೆ. ಆ ರಜೋಗುಣದಲ್ಲಿದ್ದವನು ಒಂದು ನಿಮಿಷ ಪುರುಸತ್ತಿಲ್ಲದೆ ಒಂದರ ಮೇಲೆ ಒಂದು ಆಸೆಗಳನ್ನು ತೀರಿಸ್ತಾ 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 ಸಂಪಾದನೆಗಳನ್ನು ಮಾಡುವುದರಲ್ಲಿಯೇ ತನ್ನ ಜೀವನವನ್ನು ಕಳೆಯುತ್ತಾನೆ. ಕರ್ಮವನ್ನು ಮಾಡುತ್ತಾ ಮಾಡ್ತಾ ಮಾಡ್ತಾ ಅವನು ಕರ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ತಾನೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ರಜೋಗುಣ ವಿದ್ಯೆಯ ವೃದ್ಧಿಯಾದರೆ ಕರ್ಮಫಲಗಳಲ್ಲಿ ಆಸಕ್ತನಾಗಿ ಕರ್ಮಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ತಾನೆ ಅಂತ ಹೇಳಿ. ಆಮೇಲೆ ತಮಸ್ತ್ವಜ್ಞಾನಂ ಹಿ ವಿದ್ಧಿ ಮೋಹನಂ ಸರ್ವದೇಹಿನಾಂ ಪ್ರಮಾದಾಲಸ್ಯ ನಿದ್ರಾಭಿಸ್ ತನ್ನಿಬಧ್ನಾತಿ ಭಾರತ. ಈ ತಮೋಗುಣ ವೃದ್ಧಿಯಾದಂಥವನಿಗೆ ಆಲಸ್ಯ, ಪ್ರಮಾದ, ಒಂದರ ಮೇಲೆ ಒಂದು ತಪ್ಪುಗಳನ್ನು ಮಾಡಿಕೊಂಡು ಹೋಗೋದು, ಮತ್ತು ನಿದ್ರೆ, ಇವುಗಳಲ್ಲಿಯೇ ತಾನು ಕಾಲವನ್ನು ಕಳೆಯುತ್ತಾನೆ ಅಂತ ಹೇಳಿ ಹೇಳ್ತಾನೆ. ಆ ಹಾಗಾಗಿ ಸತ್ವಗುಣವನ್ನು ಹೊಂದಿದವರಿಗೆ ಸುಖದ ಆಭೂತಿ ವಿಭೂತಿಯಾಗ್ತದೆ. ಸತ್ವಂ ಸುಖೇ ಸಂಜಯತಿ ರಜಃ ಕರ್ಮಾಣಿ ಭಾರತ.
ಸತ್ವದಲ್ಲಿ ಇದ್ದವನಿಗೆ ಸುಖವು, ರಜೋಗುಣದಲ್ಲಿ ಇದ್ದವನಿಗೆ ಕರ್ಮದಲ್ಲಿಯೂ, ಮತ್ತು ಜ್ಞಾನ ಮಾವೃತ್ಯತು ಮಾಂ ಪ್ರಮಾದೆ ಸಂಜಯತ್ ಇತ್ಯುತ. ಹಾಗಾಗಿ ಇವರು ಜ್ಞಾನವನ್ನು ಮುಚ್ಚಿ ಹಾಕುವ ಪ್ರಮಾದಗಳನ್ನು ಮಾಡ್ತಾ ಕಾಲ ಕಳೀತಾರೆ ತಮೋ ಗುಣದವರು ಅಂತ ಹೇಳಿ. ಇನ್ನು ಗುಣಗಳ ಏನು, ಸತ್ವಗುಣಿಯ ಗುಣಗಳು ಏನು, ರಜೋಗುಣದ ಗುಣಗಳು ಏನು ಅಂತ ಹೇಳಿ ಅದರ ಫಲ ಏನು ಬರ್ತದೆ ಅಂತದನ್ನು ಭಗವಂತ ಹೇಳ್ತಾನೆ. ಸರ್ವದ್ವಾರೇಷು ದೇಹೇಸ್ಮಿನ್ ಪ್ರಕಾಶ ಉಪಜಾಯತೆ. ದೇಹದಲ್ಲಿ ಒಂದು ರೀತಿಯ ಪ್ರಕಾಶ ಉತ್ಪತ್ತಿಯಾಗತ್ತೆ. ಅವನಿಗೆ ಜ್ಞಾನವನ್ನು ಸಂಪಾದನೆ ಮಾಡಿದರೆ ಮಾಡುವುದರಲ್ಲಿ ಊರ್ಜ ಅಂದರೆ ಒಂದು ರೀತಿಯ ಎನರ್ಜಿ ಅವನಿಗೆ ದೊರಕ್ತದೆ. ಜ್ಞಾನಂ ಯದಾ ತದಾ ವಿದ್ಯಾತ್ ವಿವೃದ್ಧಿಂ ಸತ್ವಮಿತ್ಯುತ. ಹಾಗಿದ್ದರೆ ಮಾತ್ರ ಯಾವಾಗ ನಿನ್ನಲ್ಲಿ ಸುಖದ ಅನುಭೂತಿಯಾಗತ್ತೆ, ಪ್ರಕಾಶದ ಅನುಭೂತಿಯಾಗತ್ತೆ, ಜ್ಞಾನವೃದ್ಧಿಯನ್ನು ಮಾಡಿಕೊಳ್ಳುವುದರಲ್ಲಿ ಆಸಕ್ತಿ ಹೆಚ್ಚುತ್ತೆ, ಆಗ ನಿನಗೆ ಸತ್ವಗುಣ ಹೆಚ್ಚಿದೆ ಅಂತ ನೀನು ತಿಳ್ಕೊಳ್ಬೇಕು. ನಾವೇ ನಮ್ಮನ್ನು ಅನಲೈಸ್ ಮಾಡ್ಕೊಳ್ಬೋದು, ನಮಗೆ ಯಾವ ಗುಣ ಇದೆ ಯಾವ ಗುಣ ಇಲ್ಲ ಅಂತ. ಹಾಗಾಗಿ ಇದನ್ನು ಹೇಳ್ತಾನೆ. ಮುಂದೆ ರಜೋಗುಣದ ಪ್ರಭಾವದಿಂದ ಏನೇನಾಗತ್ತೆ ಅಂತ ಹೇಳಿ, ಲೋಭ ಪ್ರವೃತ್ತಿರಾರಂಭ ಕರ್ಮಣಾಮಶಯ ಸ್ಪೃಹ ರಾಜಸ್ಯೇತಾನಿ ಜಾಯಂತೆ ವಿವೃದ್ಧೇ ಭರತರ್ಷಭ. ರಜೋಗುಣ ಹೆಚ್ಚಾದಾಗ ಲೋಭ ಪ್ರವೃತ್ತಿ, ಆಸೆಗಳು ಜಾಸ್ತಿ ಆಗತ್ತೆ, ಬೇಕುಗಳು ಜಾಸ್ತಿ ಆಗತ್ತೆ. ಹಾಗಾಗಿ ಕೆಲಸ ಬಂದ ಕ ಕರ್ಮಗಳನ್ನು ಮಾಡ್ತಾ ಹೋಗ್ತಾನೆ ಫಲಾಪೇಕ್ಷೆಯಲ್ಲಿ. ಅಂದರೆ ತನಗೆ ಸಕಾಮವಾದಂತಹ ಕರ್ಮ, ಹಿಂದೆ ಹೇಳಿದ ಕರ್ಮ ಯೋಗ ಅಂದರೆ ಫಲಾಫಲಗಳನ್ನು ಭಗವಂತಿಗೆ ಭಗವಂತನಿಗೆ ಬಿಟ್ಟು ಬಿಟ್ಟು ತಾನು ಮಾಡ್ತಕ್ಕಂಥದ್ದು ಕರ್ಮ ಯೋಗವಾಗುತ್ತದೆ. ಯಾವುದು ಫಲಾಪೇಕ್ಷೆಯಲ್ಲಿ ಸಕಾಮವಾಗಿ ಕರ್ಮವನ್ನು ಮಾಡ್ತೀವಿ ಅದು ಕರ್ಮ ಬಂಧನಕ್ಕೆ ಕಾರಣವಾಗ್ತದೆ. ಹಾಗಾಗಿ ಇವನು ಫಲಾಪೇಕ್ಷೆಯ ಸಕಾಮವಾದಂತಹ ಕರ್ಮಗಳಲ್ಲಿಯೇ ತೊಡಗುತ್ತಾನಾದ್ರಿಂದ ಇವನು ಭೋಗಗಳಲ್ಲಿ, ಲಾಲಸೆಗಳಲ್ಲಿ ಮತ್ತು ವಿಷಯ ಭೋಗಗಳಲ್ಲಿ ಆಸಕ್ತನಾಗ್ತಾನೆ. ಅದಕ್ಕೆ ನಮ್ಮ ಪುರಂದರದಾಸರ ಕೀರ್ತನದಲ್ಲಿ ಹೇಳ್ತಾನೆ, ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಸುಖವಯ್ಯ. ಅದರಲ್ಲಿ ವಿಷಯ ಭೋಗದ ತೃಣಕ್ಕೆ ಉರಿಯಾಗಿರಲು ಬೇಕು, ನಿಶಿಹಗಲು ಶ್ರೀಹರಿಯ ನೆನೆಯಬೇಕು. ವಿಷಯ ಭೋಗಗಳ ಉರಿಗೆ, ವಿಷಯ ಭೋಗದ ತೃಣಕ್ಕೆ, ವಿಷಯ ಭೋಗಗಳೆಲ್ಲ ಈಗ ಅನುಭವಿಸತಕ್ಕಂತಹ ಶರೀರ ಸಂಬಂಧವಾದಂತಹ ಆಸೆಗಳನ್ನು ಯಾವುದನ್ನು ನಾವು ಪೂರೈಸುವ ಪ್ರಯತ್ನವನ್ನು ಮಾಡ್ತೇವೆ, ಆ ಅದನ್ನು ತೃಣ ಅಂತ ಭಾವನೆ ಮಾಡಬೇಕು ನಾವು. ಯಾಕೆ ಅಂದರೆ ಈ ಲೌಕಿಕವಾದಂತಹ ಯಾವುದೇ ಒಂದು ಲಾಭ ಇದೆಯಲ್ಲ, ಅದು ದೂರದ ಒಂದು ಪರ್ಮನೆಂಟ್ ಆದಂತಹ ಆ ಸಂತೋಷವನ್ನು ಕೊಡಲಾರದು. ಅದು ಮೋಕ್ಷದಿಂದ ಮಾತ್ರ ಸಾಧ್ಯ ಅನ್ನುವ ದೃಷ್ಟಿಯಲ್ಲಿ ವಿಷಯ ಭೋಗದ ತೃಣಿಕೆ ತೃಣಕ್ಕೆ ಉರಿಯಾಗಿರಲು ಬೇಕು. You should be fire on that. ಅದನ್ನು ನೆಗ್ಲೆಕ್ಟ್ ಮಾಡಿಕೊಂಡು ಹೋಗಬೇಕು ಅಂತ ಹೇಳಿ ಹೇಳ್ತಾರೆ. ಆ ರೀತಿಯಲ್ಲಿ ರಜೋಗುಣ ಜಾಸ್ತಿ ಆದಾಗ ಈ ವಿಷಯ ಭೋಗದ ಲಾಲಸೆ ಜಾಸ್ತಿಯಾಗತ್ತೆ ಅಂತ ಹೇಳಿ ಹೇಳ್ತಾನೆ. ಅದು ಬಂದಾಗ ನಮಗೆ ರಜೋಗುಣ ಜಾಸ್ತಿಯಾಗಿದೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕು. ಅಪ್ರಕಾಶೋ ಪ್ರವೃತ್ತಿಶ್ಚ ಪ್ರಮಾದೋ ಮೋಹ ಏವ ಚ ತಮಸ್ಯೇತಾನಿ ಜಾಯಂತಿ ವಿವೃದ್ಧೇ ಕುರುನಂದನ. ಈ ತಮೋಗುಣ ಬಂದಾಗ ಅಪ್ರಕಾಶ, ಎಲ್ಲಿಯೂ ಕೂಡ ಎಲ್ಲೆಲ್ಲಿಯೂ ಅಂಧಕಾರವೇ ಕಾಣುತ್ತೆ. ನಮಗೆ ಹೋಪ್ಸೇ ಇಲ್ಲ, ಹೋಪ್ಸ್ ಇಲ್ಲದೆ ಇರತಕ್ಕಂತಹ ಒಂದು ಪರಿಸ್ಥಿತಿ ಬರ್ತದೆ. ಯಾಕೆ ಅಂದರೆ ಅವನು ಅಲ್ಲಿಂದ ಹೊರಗೆ ಬಿದ್ದು ಯೋಚನೆನೇ ಮಾಡೋದಿಲ್ಲ. ಮತ್ತು ಆಲಸ್ಯ ಮತ್ತು ಪ್ರಮಾದಗಳು ಜಾಸ್ತಿ. ದುರ್ಯೋಧನ ತಾನು ಪಾಂಡವರ ಆಸ್ಥಾನಕ್ಕೆ ಬಂದಾಗ ಯಜ್ಞದ ಸಮಯ, ರಾಜಸೂಯ ಯಜ್ಞದ ಸಮಯದಲ್ಲಿ ಅಲ್ಲಿ ನೀರಿದೆ ಅಂತ ಕಾಲಿಡ್ತಾನೆ, ನೀರಿಲ್ಲ ಇರೋದಿಲ್ಲ. ನೀರಿದೆ ಅಂತ ಪಂಚೆ ಎತ್ಕೊಂಡು ಹೋಗ್ತಾನೆ, ನೀರು ಇರೋದಿಲ್ಲ, ಅವಮಾನ ಅನುಭವಿಸ್ತಾನೆ. ಅಲ್ಲಿ ದ್ರೌಪದಿ ನಗುತ್ತಾಳೆ. ಇನ್ನೊಂದು ಕಡೆಯಲ್ಲಿ ನೀರಿದೆ, ನೀರಿಲ್ಲ ಅಂತ ಹೇಳಿ ಧಾರಾಳವಾಗಿ ನಡ್ಕೊಂಡು ಹೋಗ್ತಾನೆ, ಅಲ್ಲಿ ನೀರಿರುತ್ತೆ. ಈ ರೀತಿ ಪ್ರಮಾದಗಳು ನಡೆಯುತ್ತೆ. ಆ ಅಂತ ಸಾಮಾನ್ಯವಾಗಿ ಒಂದು ಉಪನ್ಯಾಸ ಯಾರದ್ದೋ ಒಬ್ಬರದನ್ನ ಕೇಳಿರ್ತಾರೆ, ಅದನ್ನು ಅದರ ಬಗ್ಗೆ ಆಸಕ್ತಿ ಇರುತ್ತೆ, ಅದಕ್ಕೆ ಅಂತ ಹೊರಡ್ತಾರೆ. ದಾರಿಯಲ್ಲಿ ದೇವ ಹೋಟೆಲಿನ ಮಸಾಲೆ ದೋಸೆ ಆಸೆನೆ ಬಂದು ಆಸೆ ಬಂದ್ಬಿಟ್ಟು ಅಲ್ಲಿ ಹೋಗ್ತಾರೆ, ಇದು ತಪ್ಪಿಸಿಬಿಡ್ತಾರೆ. ಈ ರೀತಿಯಲ್ಲಿ ಪ್ರಮಾದಗಳು ಜಾಸ್ತಿ ಆಗುತ್ತೆ, ಆಲಸ್ಯ ಜಾಸ್ತಿ, ಉದಾಸೀನ ಸ್ವಭಾವ. ಅಯ್ಯೋ ಬಿಡು ಮಾಡಿದ್ರಾಯ್ತು, ಈಗ ಸದ್ಯಕ್ಕೆ ರೆಸ್ಟ್ ಮಾಡೋಣ, ರೆಸ್ಟು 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 ಅಂತ ಹೇಳಿ ಆ ರೀತಿಯಲ್ಲಿ ಬರೀ ರೆಸ್ಟು ರೆಸ್ಟು ರೆಸ್ಟುಗಳಲ್ಲಿನೇ ಕಾಲ ಕಳೆದು ಬಿಡ್ತಾನೆ ತಮೋ ಗುಣದವನು. ಯದಾ ಸತ್ವೇ ಪ್ರವೃದ್ಧೇತು ಪ್ರಳಯಂ ಯಾಂತಿ ದೇಹಭೃತ್ ತದೋತ್ತಮ ವಿದಾಂ ಲೋಕಾನ್ ಅಮಲಾನ್ ಪ್ರತಿಪದ್ಯತೆ. ಇನ್ನು ಮುಂದಕ್ಕೆ ಭಗವಂತ ಹೇಳ್ತಾನೆ, ಯಾವ ಸ ಯಾವ ಯಾವ ಗುಣ ಇದ್ದವರಿಗೆ ಏನು ಏನು ಫಲ ಸಿಗತ್ತೆ ಅಂತೇಳಿ. ಇದುವರೆಗೂ ನಮ್ಮ ಗುಣಗಳನ್ನು, ನಮ್ಮದೇ ಆದ ಗುಣಗಳನ್ನು ಯಾವ ರೀತಿ ನಾವು ಪತ್ತೆ ಹಚ್ಕೊಳ್ಳೋದು, ಯಾವ ಸತ್ವಗುಣಿಗೆ ಯಾವ ಥರ ಗುಣ ಇರುತ್ತೆ, ರಜೋಗುಣಿಗೆ ಯಾವ ಥರ ಇರುತ್ತೆ ಅಂತ ಹೇಳಿ ಹೇಳ್ತಾ ಈ ಗುಣತ್ರಯದಲ್ಲಿ. ಈಗ ಸತ್ವಗುಣ ಹೆಚ್ಚು ಇದ್ದಂತಹವನು ಅವನು ಉತ್ತಮ ಲೋಕಕ್ಕೆ ಹೋಗ್ತಾನೆ, ಉತ್ತಮ ಯೋನಿಯಲ್ಲಿ. ಅಂದರೆ ಇವಾಗ ಭೂಮಿಯಲ್ಲಿರ್ತಾನೆ, ಭೂಮಿ ಭೂಲೋಕದ ಇವಾಗ ಮಧ್ಯದಲ್ಲಿ ಭೂಲೋಕ ಇದೆ ಅಂತ ತಿಳ್ಕೊಂಡ್ರೆ ಕೆಳಗಡೆಯಲ್ಲಿ ಏಳು ಲೋಕಗಳಿದ್ದಾವೆ, ಮೇಲೆ ಏಳು ಲೋಕ ಇದೆ. ಭುವಃ ಸುವಃ ಮಹಃ ಜನಃ ತಪಃ ಸತ್ಯಂ. ಈ ಕೆಳಗಡೆನಲ್ಲಿ ಅತಳ ವಿತಳ ಸುತಳ ತಳಾತಳ ಮಹಾತಳ ರಸಾತಳ ಪಾತಾಳ, ಈ ರೀತಿಯಲ್ಲಿ. ಇದರಲ್ಲಿ ಏನು ಮಾಡ್ತಾನೆ, ಮೇಲಿನ ಲೋಕಗಳಿಗೆ ಹೋಗ್ತಾನೆ.
ಯಾವಾಗ ಅವನಿಗೆ ಸತ್ವಗುಣ ಇದೆಯೋ ಅವನಿಗೆ. ರಜಸಿ ಅವನು ಅವರು ಕಾಲ ಅವರು ಕಾಲವಾದ ನಂತರ ಮುಂದೆ ಸಿಕ್ಕತಕ್ಕಂತಹ ಗತಿಯ ಬಗ್ಗೆ ಹೇಳ್ತಾ ಇದ್ದಾನೆ ಭಗವಂತ. ರಜಸಿ ಪ್ರಲಯಂಗತ್ವ ಕರ್ಮ ಸಂಗಿಷು ಜಾಯತೆ ತಥಾ ಪ್ರಲೀನಮಸ್ತಮಸಿ ಮೂಢ ಯೋನಿಷು ಜಾಯತೆ. ಇನ್ನು ರಜೋಗುಣವಾದಂತಹವನು ತನ್ನ ಆಸೆಗಳಿಗೆ ತಕ್ಕಂತೆ, ಹಿಂದೆ ಭಗವಂತ ಹೇಳಿದ್ದಾನೆ ನೋಡಿ, ನೀವು ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ ಅಂತ ಹೇಳಿ, ಅವನು ರಜೋಗುಣದವನು ಯಾವಾಗಲೂ ತನ್ನ ಆಸೆಗಳಿಗೆ ಬಿದ್ದು ಹುಚ್ಚನ ಥರ ಕೆಲಸ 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 ಮತ್ತು ಆಸೆಗಳನ್ನು ತೀರಿಸುವುದರಲ್ಲೇ ಕಾಲ ಕಳೀತಾ ಇದ್ದಾನೆ. ಹಾಗಾಗಿ ಅವನು ಅಂತ್ಯಕಾಲದಲ್ಲಿ ಯಾವ ಆಸೆ ಇರುತ್ತೋ ಆ ಆಸೆಗೆ ತಕ್ಕಂತೆ ತಾನು ಇದು ಮನುಷ್ಯ ಲೋಕದಲ್ಲಿಯೇ ಯಾವುದೋ ಒಂದು ಅದೇ ಆಸೆಗಳನ್ನು ತೀರಿಸತಕ್ಕಂತಹ ಯೋನಿಗಳಲ್ಲಿ ಹುಟ್ಟುತ್ತಾನೆ ಅಂತ ಹೇಳಿ. ಆಮೇಲೆ ಇನ್ನು ಯಾವ ಯಾವ ಗುಣದವರಿಗೆ ಯಾವ ಯಾವ ಬುದ್ಧಿ ಇರ್ತದೆ ಅಂತ. ಸತ್ವಾತ್ ಸಂಜಾಯತೆ ಜ್ಞಾನಂ ರಜಸೋ ಲೋಭಯೇವ ಚ. ಸತ್ವಗುಣ ಇದ್ದವರಿಗೆ ಜ್ಞಾನ, ಯಾವ ಜ್ಞಾನ ನಾವು ಹಿಂದೆನೂ ಹೇಳಿದೆವು, ಈ ಅರಿವು ಮೂಡುತ್ತೆ ಅಂತ ಅಂದರೆ ಅರಿವು ಅಂದರೆ ಪ್ರಾಪಂಚಿಕವಾದ ಅರಿವು ಅಂತ ತಿಳ್ಕೊಳ್ಬಾರ್ದು. ಆ ಪರಬ್ರಹ್ಮ ಪರಮಾತ್ಮನನ್ನು ತಲುಪತಕ್ಕಂತಹ ಮೋಕ್ಷ ಮಾರ್ಗವನ್ನು ತಿಳಿಯತಕ್ಕಂತಹ ತತ್ವಜ್ಞಾನವ ಜ್ಞಾನದ ಜ್ಞಾನವನ್ನೇ ಜ್ಞಾನ ಅಂತ ಇಲ್ಲಿ ಕರೀತಾರೆ. ಹಾಗಾಗಿ ಸತ್ವ ಸತ್ವ ಸತ್ವೇ ಸತ್ವಾತ್ ಸಂಜಾಯತೆ ಜ್ಞಾನಂ, ಸತ್ವಗುಣದಿಂದ ಜ್ಞಾನ ಉತ್ಪತ್ತಿಯಾಗುತ್ತದೆ. ರಜಸೋ ಲೋಭ ಏವಚ, ರಜೋಗುಣದಲ್ಲಿ ಇದ್ದವರಿಗೆ ಲೋಭ, ಆಸೆಗಳು, ಆಸೆಗಳ ಕಾರಣ ಆ ಆಸೆಗಳ ಯೋನಿಯಲ್ಲಿ ಹುಟ್ಟುತ್ತಾನೆ ಅಂತ ನಾವು ನೋಡಿದ್ವಿ. ಆಸೆಗಳೇ ಜಾಸ್ತಿ ಆಗತ್ತೆ. ಪ್ರಮಾದ ಮೋಹೋ ತಮಸೋ, ತಪ್ಪುಗಳನ್ನು ಮಾಡ್ತಕ್ಕಂಥದ್ದು, ಮೋಹದಲ್ಲಿ ಬೀಳ್ತಕ್ಕಂತಹದ್ದು, ಆಲಸ್ಯ ನಿದ್ರೆಗಳು, ಇವು ತಮೋ ಗುಣದಲ್ಲಿ ಇದ್ದವರಿಗೆ. ಅಜ್ಞಾನಮೇವಚ, ಅವರಿಗೆ ಅಜ್ಞಾನವೇ ಬರ್ತದೆ, ಅವರಿಗೆ ಜ್ಞಾನದಲ್ಲಿ ಸ್ವಲ್ಪವೂ ಕೂಡ ಆಸಕ್ತಿ ಇರುವುದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಯಾರು ಯಾರು ಎಲ್ಲೆಲ್ಲಿ ಹೋಗ್ತಾರೆ ಅದನ್ನು ಹೇಳಿದ್ವಿ ಹಿಂದೆ. ಊರ್ಧ್ವಂ ಗಚ್ಚಂತಿ ಸತ್ವಸ್ಥಾ ಮಧ್ಯೆ ತಿಷ್ಠಂತಿ ರಾಜಸ ಜನಾನ್ಯಗಣವೃತ್ತಿಸ್ಥ ಅಧೋ ಗಚ್ಚಂತಿ ತಾಮಸಾಹ. ಊರ್ಧ್ವಲೋಕಕ್ಕೆ ಸತ್ವಗುಣದವರು, ಮಧ್ಯದಲ್ಲಿಯೇ ಭೂಲೋಕದಲ್ಲಿಯೇ ರಜೋಗುಣದವರು, ತಮೋಗುಣದವರು ನೀಚ ಯೋನಿಗಳಲ್ಲಿ ಪಶುಗಳಲ್ಲಿ ಹುಟ್ಟುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳ್ತಾನೆ. ಇನ್ನು ಈ ಗುಣಗಳನ್ನು ನಾವು ಮೀರಬೇಕು ಅಂದರೆ ಯಾವ ರೀತಿಯಲ್ಲಿ ಒಬ್ಬ ಮೋಕ್ಷವನ್ನು ಪಡಿಬೇಕಾದರೆ ಮೋಕ್ಷ ಜ್ಞಾನವನ್ನು ಮುಮುಕ್ಷುಗೆ ಏನು ಅಂತ ಅಂದರೆ, ನಾಣ್ಯಂ ಗುಣೇಭ್ಯಃ ಕರ್ತಾರಂ ಯದಾ ದೃಷ್ಟ್ವಾನುಪಶ್ಯತಿ ಗುಣೇಭ್ಯಶ್ಚ ಪರಂ ವೇತ್ತಿ ಮದ್ಭಾವಂ ಸೋಧಿಗಚ್ಚತಿ. ಆದ್ದರಿಂದ ಅವನು ಸರಿಯಾದ ಗುಣವನ್ನು ತಿಳಿದಂತಹವನು ಅವನು ಅರ್ಥ ಮಾಡ್ಕೊತಾನೆ, ಈ ಲೋಕದಲ್ಲಿ ಇರುವ ಭೇದಗಳಿಗೆ ಈ ತ್ರಿಗುಣಗಳೇ ಕಾರಣ, ಈ ತ್ರಿಗುಣಗಳಿಂದಲೇ ಈ ಭೇದಗಳು ಬರ್ತವೆ. ಆ ಗುಣಗಳು ಪ್ರಕೃತಿಯ ಲಕ್ಷಣ. ಪ್ರಕೃತಿ ಅಂದರೆ ಆ ಮನುಷ್ಯನ ಶರೀರದ ಲಕ್ಷಣಗಳು ಇದು ಆತ್ಮದ ಲಕ್ಷಣವಲ್ಲ ಅಂತ ಹೇಳಿ ಅವನು ಅರ್ಥ ಮಾಡಿಕೊಂಡು ಅದನ್ನು ತಿಳಿದು ಆತ್ಮವೇ ನಿಜವಾದ ನಾನು ಅನ್ನತಕ್ಕಂತಹ ಅರಿವನ್ನು ಪಡೆದು ಅವನು ನನ್ನ ಸ್ವರೂಪವನ್ನೇ ಹೊಂದುತ್ತಾನೆ. ಯಾರು ಜೀವಾತ್ಮವನ್ನು ಪರಮಾತ್ಮನ ಸ್ವರೂಪ ಅಂತ ತಿಳ್ಕೊಂಡು ಅದರನ್ನು ಅದರ ಜೊತೆಯಲ್ಲಿ ವ್ಯವಹಾರವನ್ನು ಇಟ್ಟುಕೊಳ್ತಾನೆ, ಅವನು ನನ್ನನ್ನೇ ಹೊಂದುತ್ತಾನೆ ಅಂತ ಹೇಳಿ ಹೇಳ್ತಾನೆ. ಗುಣಾನೇತಾನತೀತ್ಯ ತ್ರೀನ್ ದೇಹಿ ದೇಹ ಸಮುದ್ಭವಾನ್ ಜನ್ಮ ಮೃತ್ಯುಜರಾ ದುಃಖೈರ್ ವಿಮುಕ್ತೋ ಅಮೃತಮಶ್ನುತೆ. ಯಾರು ಈ ಗುಣಾತೀತನಾಗಿ ಈ ತ್ರಿಗುಣಗಳು ಯಾವ ಯಾವ ಗುಣಗಳಿದ್ದಾವೆ ನೋಡಿ, ಈ ಗುಣಗಳಲ್ಲಿ ಸತ್ವ ರಜ ತಮ ಗುಣಗಳು ಅಂತ ನಾವು ತಿಳ್ಕೊಂಡ್ವಿ. ಇದು ಈ ಗುಣಗಳೆಲ್ಲ ಶರೀರಕ್ಕೆ ಸಂಬಂಧಪಟ್ಟಿದ್ದು, ಅರ್ಥಾತ್ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಆದ್ದರಿಂದ ಕ್ಷೇತ್ರಜ್ಞನಿಗೆ ಸಂಬಂಧಪಟ್ಟ ವಿಚಾರವಲ್ಲ. ನಾವು ಇದನ್ನೇ ಹೇಳಿದ್ವಿ ಹಿಂದೆ, ಆತ್ಮಕ್ಕೂ ಈ ಗುಣಗಳಿಗೂ ಯಾವ ಸಂಬಂಧವೂ ಇಲ್ಲ. ಹಿಂದೆ ಹೇಳಿದ್ದಾನೆ ಭಗವಂತ, ನಿರ್ಗುಣನಾದಂತಹ ಆ ಜೀವಾತ್ಮ ಜೀವಾತ್ಮ ನಿರ್ಗುಣಿ. ಈ ಶರೀರಕ್ಕೆ ಈ ತ್ರಿಗುಣವಾದಂತಹ ಗುಣಗಳು ಯಾವುದು ಸತ್ವ ರಜ ತಮೋ ಗುಣಗಳು ಇರುತ್ತೆ. ಹಾಗಿದ್ದರೂ ಕೂಡ ತಾನು ನಿರ್ಗುಣನೇ ಆದರೂ ಕೂಡ ಈ ಗುಣಗಳ ಸಹವಾಸದಿಂದ ತಾನೂ ಕೂಡ ಗುಣದ ಭೋಕ್ತೃವಾಗ್ತಾನೆ. ಜೀವಾತ್ಮ ಆ ಗುಣಗಳನ್ನು ಅನುಭವಿಸಬೇಕಾಗತ್ತೆ ಅಂತ ಹೇಳಿ ಹೇಳಿದರು. ಆ ಜ್ಞಾನವನ್ನು ನಾವು ತಿಳ್ಕೊಳ್ಬೇಕು. ಹಾಗಾಗಿ ಈ ಗುಣಗಳಿಂದ ಅತೀತನಾಗಬೇಕು ಅಂದರೆ ಈ ಮೂರು ಗುಣಗಳನ್ನು ಸಮವಾಗಿ ತಾನು ತೆಗೆದುಕೊಳ್ಳುವಂತಹ ಒಂದು ಕಲೆಯನ್ನು ತಾನು ಕಲಿಬೇಕು. ಸಾಮಾನ್ಯವಾಗಿ ಈ ಗುಣಗಳು ಆಹಾರ ಪದ್ಧತಿಯಿಂದ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಈ ಬೇರೆಯ ಪ್ರಾಣಿಗಳನ್ನು ಹಿಂಸಿಸಿ ಅದರಿಂದ ಬಂದಂತಹ ಮಾಂಸ ಪದಾರ್ಥಗಳನ್ನು ತಿನ್ನುವವರಿಗೆ ಸತ್ವಗುಣ ಸಾಮಾನ್ಯವಾಗಿ ಬರುವುದಿಲ್ಲ ಅಂತ ಹೇಳಿಯು, ಮತ್ತು ಆಸೆಗೆ ಹೋಗಿ ತಿನ್ನತಕ್ಕಂತಹದ್ದು, ಚಟಕ್ಕೆ ತಿನ್ನತಕ್ಕಂತಹ ಸ್ವಭಾವ ಇದ್ದವರಿಗೂ ಸತ್ವಗುಣ ಬರುವುದಿಲ್ಲ ಅಂತನೂ, ಊಟ ಉಪಚಾರಗಳು ಸಿಕ್ಕಿತು ಅಂತ ಹೇಳಿ ಹೊಟ್ಟೆ ತುಂಬ ತಿಂದು ಮತ್ತಷ್ಟು ಇರಲಿ ಅಂತ ಹೇಳಿ ವಾಂತಿಯಾಗೋವರೆಗೂ ತಿನ್ನೋ ಸ್ವಭಾವ ಇದ್ದರೂ ಅಂತಹವರಿಗೂ ಸತ್ವಗುಣ ಬರುವುದಿಲ್ಲ ಅಂತ ಹೇಳಿ, ಇನ್ನು ಸತ್ವಗುಣ ಕಾಲದೇಶಗಳಿಗೆ ಅನುಗುಣವಾಗಿ ಹಿತಬುಕ್ ಮಿತಬುಕ್, ಹಿತವಾಗಿಯೂ ಮತ್ತು ಮಿತವಾಗಿಯೂ ತಿನ್ನತಕ್ಕಂತಹವರಿಗೆ ಈ ಸತ್ವಗುಣ ಬರ್ತದೆ ಅಂತ ಹೇಳಿ ಕೂಡ ಹೇಳ್ತಾರೆ. ಆದ್ದರಿಂದ ಈ ತಿನ್ನುವ ಅಭ್ಯಾಸಗಳನ್ನು, ಆಹಾರ ಪದ್ಧತಿಯನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ. ಹಾಗಾದರೆ ಇವನು ಅರ್ಜುನ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಈ ಗುಣಾತೀತ ಗುಣಾತೀತ ಅಂತ ಹೇಳಿದೆಯಲ್ಲ, ಆ ಗುಣಾತೀತ ಅನ್ನತಕ್ಕಂತಹವನು ಯಾರು, ಅವನ ಗುಣಲಕ್ಷಣಗಳು ಏನು, ಅದನ್ನು ಹೇಳು ಭಗವಂತ ನನಗೆ. ಗುಣಾತೀತನ ಲಕ್ಷಣಗಳು ಗುಣಗಳು ಏನು ಅಂತ ಹೇಳಿ ಹೇಳಿದಾಗ, ಸತ್ವಗುಣ, ನಾವು ಗುಣಾತೀತನಾದಂತಹವನ್ನ ತಿಳ್ಕೊಳ್ಬೇಕು ಅಂದರೆ ಈ ಮೂರು ಗುಣಗಳ ಬಗ್ಗೆ ನಮಗೆ ಚೆನ್ನಾಗಿ ತಿಳಿದಿರಬೇಕು. ಒಂದು, ಸತ್ವಗುಣ ಇದ್ದಂತಹವನು ಶಾಂತನಾಗಿರ್ತಾನೆ. ರಜೋಗುಣ ಇದ್ದಂತಹವನು ಅವನು ಪ್ರವೃತ್ತಿಯಲ್ಲಿಯೇ ಮುಳುಗಿರ್ತಾನೆ, ಯಾವಾಗಲೂ ಕರ್ಮಗಳು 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 ಅಂತ ಹೇಳಿ ಕೆಲಸಗಳಲ್ಲಿ ಮಗ್ನನಾಗಿ ಕರ್ಮಬಂಧನಕ್ಕೆ ಸಿಕ್ಕಿ ಹಾಕಿಕೊಂಡಂತಹವನು. ಮತ್ತೆ ತಮೋಗುಣಿಯಾದಂತಹವನು ಪ್ರಮಾದಗಳನ್ನು ಮಾಡ್ತಾನೆ, ಆಲಸ್ಯದಲ್ಲಿ ಇರ್ತಾನೆ, ಮತ್ತೆ ಯಾವಾಗಲೂ ನಿದ್ರದೆ ನಿದ್ರೆಗಳಲ್ಲಿ ಇರ್ತಾನೆ. ಗುಣಾತೀತನಾದಂತಹವನು ತಾನು ಒಂದನ್ನು ಅರ್ಥ ಹಿಂದೆ ಹೇಳಿದ್ವಿ ಹತ್ತೊಂಬತ್ತನೇ ಶ್ಲೋಕದಲ್ಲಿ, ತಾನು ಅರ್ಥ ಮಾಡಿಕೊಳ್ತಾನೆ. ಏನು ಅಂದರೆ ಈ ಗುಣಗಳೆಲ್ಲ ಶರೀರಕ್ಕೆ ಸಂಬಂಧಪಟ್ಟಿದ್ದದ್ದು, ಅರ್ಥಾತ್ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು. ಕ್ಷೇತ್ರಜ್ಞನಾದಂತಹ ಆ ಜೀವಾತ್ಮನಿಗೂ ಈ ಗುಣಗಳಿಗೂ ಸಂಬಂಧ ಇಲ್ಲ. ಒಂದು ವಿಚಾರವಾದರೆ, ಇನ್ನೊಂದು ವಿಚಾರ, ನಾನು ಈ ಶರೀರ ಸಂಬಂಧವಾದಂತಹ ವಿಚಾರಗಳಿಗೆ ಹೆಚ್ಚು ಬೆಲೆಯನ್ನು ಕೊಡಬಾರದು ಅಂತ ಹೇಳಿ, ನಾನು ನಾನು ಅನ್ನತಕ್ಕಂತಹ ವಸ್ತು ಏನಿದೆ ಅದು ಜೀವಾತ್ಮನಿಗೆ ಸಂಬಂಧಪಟ್ಟದ್ದು, ಶರೀರಕ್ಕೆ ಸಂಬಂಧಪಟ್ಟದ್ದಲ್ಲ ಅನ್ನತಕ್ಕಂತಹದ್ದನ್ನು ಕೂಡ ಅವನು ತಿಳ್ಕೊಳ್ಬೇಕು. ಈ ಶರೀರ ನಾನಲ್ಲ ಅನ್ನೋದನ್ನು ಯಾವತ್ತು ನಾವು ತಿಳಿತೀವೋ, ಒಳಗಿರ್ತಕ್ಕಂತಹ ಜೀವಾತ್ಮನೇ ನಾನು, ಅವನು ಅವಿನಾಶಿ, ಅವನು ನಿರಂತರವಾಗಿ ಹಿಂದೆ ಇದ್ದವನು, ಮುಂದೆ ಇರತಕ್ಕಂತಹವನು, ಕೇವಲ ಸ್ವಲ್ಪ ಕಾಲಗಳವರೆಗೆ ಮಾತ್ರ ಈ ಶರೀರವನ್ನು ಧಾರಣೆ ಮಾಡಿದ್ದೆ, ಹಾಗಾಗಿ ಈ ಶರೀರ ನಾನಲ್ಲ ಅನ್ನತಕ್ಕಂತಹ ಭಾವನೆಯನ್ನು ಅವನು ಯಾವಾಗ ತಿಳಿದುಕೊಳ್ತಾನೆ, ಅವನು ಈ ಮೂರು ಗುಣಗಳನ್ನು ನೋಡಿದರೂ ಕೂಡ, ಅಥವಾ ಬೇರೆಯವರಲ್ಲಿ ಈ ಮೂರು ಗುಣ ಸತ್ವಗುಣ ಉನ್ನತಿಯಲ್ಲಿದ್ದದ್ದನ್ನಾಗಲಿ, ರಜೋಗುಣ ತಮೋಗುಣಗಳಿದ್ದದ್ದನ್ನಾಗಲಿ ಬೇರೆಯವರಲ್ಲಿ ನೋಡಿದ್ರಾಗಲಿ, ಅಥವಾ ತನ್ನಲ್ಲಿಯೇ ಈ ಮೂರು ಗುಣಗಳು ಬಂದು ಹೋಗಿ ಮಾಡತಕ್ಕಂತಹ ಉಂಟು, ಅಂತಹ ಪರಿಸ್ಥಿತಿಯಲ್ಲೂ ಕೂಡ ತಾನು ತಟಸ್ಥನಾಗಿರ್ತಾನೆ, ಮತ್ತೆ ಅದನ್ನು ಅನುಭವಿಸೋದಕ್ಕೆ ಹೋಗೋದಿಲ್ಲ. ಅಂದರೆ ಆ ಪ್ರವೃತ್ತಿಯಲ್ಲಿ ಈ ಸತ್ವರಜ ತಮೋ ಗುಣಗಳ ಫಲಗಳನ್ನು ಅನುಭವಿಸುವ ಅನುಭವಿಸುವ ಪ್ರವೃತ್ತಿಯಲ್ಲಿ ತಾನು ಬೀಳೋದಿಲ್ಲ. ಅದು ಬರುತ್ತೆ, ಅದು ಹೋಗುತ್ತೆ, ಅದರ ಫಲ ಇದ್ದರೆ ಅದು ಭಗವಂತನಿಗೆ ಅನ್ನುವ ಲೆಕ್ಕದಲ್ಲಿ ತಾನು ಅದನ್ನು ಅನುಭವಿಸೋದಕ್ಕೆ ಹೋಗೋದಿಲ್ಲ. ಇವನಿಗೆ ಲೌಕಿಕವಾದಂತಹ ಪ್ರಕಾಶದಿಂದ, ಬಹಳ ಇದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು, ಲೌಕಿಕವಾದಂತಹ ಈ ಪ್ರಕಾಶದಿಂದ, ಲೌಕಿಕವಾದಂತಹ ಬುದ್ಧಿವಂತಿಕೆಯಿಂದಾಗಲಿ ಅಥವಾ ಬುದ್ಧಿಮಾಂದ್ಯತೆಯಿಂದಲಾಗಲಿ, ಇವಾಗ ಲೌಕಿಕವಾಗಿ ಯಾರೋ ನನ್ನನ್ನು ಹೊಗಳ್ತಾರೆ, ಅಯ್ಯೋ ಎಂಥ ಬುದ್ಧಿವಂತ ಅಂತ ಹೇಳಿ, ಅಥವಾ ಎಂಥ ದಡ್ಡ ಅಂತ ಕೂಡ ಹೇಳಿದರೂ ಕೂಡ ನನಗೆ ಯಾವ ವ್ಯತ್ಯಾಸವೂ ಆಗುವುದಿಲ್ಲ.
ಯಾಕೆ ಅಂದರೆ ಅದಕ್ಕೋಸ್ಕರ ಯಾವ ವ್ಯಥೆನೂ ಪಡಬಾರ್ದು ಅವನು. ಅವನು ಸಂತೋಷನೂ ಪಡಗೋಜಿಲ್ಲ, ವ್ಯಥೆನೂ ಪಡಗೋಜಿಲ್ಲ. ಕಾರಣ, ನನಗೆ ಲೌಕಿಕವಾದಂತಹ ಈ ಜ್ಞಾನಕ್ಕಿಂತ ಅದು ನಮ್ಮನ್ನು ದೂರ ಸಾಕ್ಷಾತ್ಕಾರವನ್ನು ಮಾಡತಕ್ಕಂತಹ ಕೆಲಸಗಳಿಗೆ ಸಹಾಯವಾಗುವುದಿಲ್ಲ. ಅಲೌಕಿಕವಾದಂತಹ ಜ್ಞಾನ ಏನಿದೆ, ಪರಮಾತ್ಮ ತತ್ವ, ಆ ಪರಮಾತ್ಮ ತತ್ವವೇ ನನಗೆ ಬಹಳ ಮುಖ್ಯವಾದದ್ದು, ಮುಕ್ತಿಗೆ ಕಾರಣ ಅನ್ನೋದನ್ನು ತಾನು ಅರ್ಥ ಮಾಡಿಕೊಂಡಿರ್ತಾನೆ. ಆದ್ದರಿಂದ ಅವನು ಸಮಬುದ್ಧಿಯಲ್ಲಿರ್ತಾನೆ, ತಟಸ್ಥನಾಗಿ ಇರ್ತಾನೆ. ಅಂದರೆ ಈ ಮೂರು ಬುದ್ಧಿಗಳಿದ್ದರೂ ಕೂಡ, ತನ್ನಲ್ಲಿಯೇ ಈ ಮೂರು ಸತ್ವ ರಜ ತಮೋ ಗುಣಗಳಿದ್ದರೂ ಕೂಡ ತಾನು ತ ತಟಸ್ಥನಾಗಿರ್ತಾನೆ. ಪ್ರಕಾಶಂಚ ಪ್ರವೃತ್ತಿಂಚ ಮೋಹಮೇವ ಚ ಪಾಂಡವ ನದ್ವೇಷ್ಟಿ ಸಂಪ್ರವೃತ್ತಾನಿ ನ ನಿವೃತ್ತಾನಿ ಕಾಂಕ್ಷತಿ. ಇಂತಹ ಸರ್ವಗುಣ ಸಂಪನ್ನನಾದಂತಹವನು, ಈ ತ್ರಿಗುಣಾತೀತನಾದಂತಹವನು ಸುಖ ದುಃಖಗಳನ್ನು ಸಮವಾಗಿ ನೋಡ್ತಾನೆ, ಗುಣಾತೀತನಾಗಿರ್ತಾನೆ. ಅವನ ಆತ್ಮವನ್ನು ಇವನು ಯಾವುದೇ ಭಾವನೆಗಳು ನನಗೆ ಸಂಬಂಧ ಇಲ್ಲ, ಸುಖವಾಗಲಿ ದುಃಖವಾಗಲಿ ಕಷ್ಟವಾಗಲಿ ಸುಖವಾಗಲಿ ಲಾಭವಾಗಲಿ ನಷ್ಟವಾಗಲಿ ಎಲ್ಲವನ್ನೂ ತೃಣ ಸಮಾನವಾಗಿ ತಾನು ಸಮವಾಗಿ ತೆಗೆದುಕೊಳ್ಳುತ್ತಾನೆ. ಹಿಗ್ಗುವುದು ಕುಗ್ಗುವುದು ಯಾವುದನ್ನೂ ಮಾಡುವುದಿಲ್ಲ, ದ್ವೇಷವನ್ನೂ ಮಾಡುವುದಿಲ್ಲ, ಮತ್ತು ಸಂತೋಷವನ್ನು ಪಡೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಅವನು ಹೇಗಪ್ಪ ಇರ್ತಾನೆ ಅಂದರೆ ಉದಾಸೀನ ವದಾಸೀನೋ ಗುಣೈರ್ಯೋ ನ ವಿಚಾಲ್ಯತೆ. ಅವನು ಉದಾಸೀನ ವದಾಸೀನ, ಅವನು ಉದಾಸೀನನಾಗಿರ್ತಾನೆ ಯಾವುದರಲ್ಲಿ? ಫಲಾಫಲಗಳಲ್ಲಿ. ಆದರೆ ಆಸೀನನಾಗಿರ್ತಾನೆ, ಕೆಲಸಗಳಲ್ಲಿ ಆಸಕ್ತನಾಗಿರ್ತಾನೆ. ಕೆಲಸದಲ್ಲಿ ಉದಾಸೀನನಲ್ಲ, ಆದರೆ ಫಲಾಫಲಗಳಲ್ಲಿ ಉದಾಸೀನನಾಗಿರ್ತಾನೆ. ಆ ಗುಣಗಳಲ್ಲಿ ಅವನು ವಿಚಲಿತನಾಗುವುದಿಲ್ಲ. ಗುಣವರ್ತಂತ ಇತ್ಯೇವ ಯೋವತಿಷ್ಠತಿ ನೇಂಗತ ನೇಂಗತೆ. ಅವನು ತನ್ನ ಪರಮಾತ್ಮನಲ್ಲಿ ಏಕೀಭಾವವಾದಂತಹ ತನ್ನ ಸ್ವಭಾವದಿಂದ ತಾನು ವಿಚಲಿತನಾಗುವುದಿಲ್ಲ ಅಂತ ಹೇಳಿ ಹೇಳ್ತಾರೆ. ಸಮಲೋಷ್ಟಾಶ್ಮ ಕಾಂಚನ ಅಂತ ಹೇಳಿ ಮುಂದೆ ಹೇಳ್ತಾರೆ. ಅಂದರೆ ದುಡ್ಡಿಗೂ ತೃಣಕ್ಕೂ ಯಾವುದೇ ವ್ಯತ್ಯಾಸವನ್ನು ತಾನು ಕಾಣೋದಿಲ್ಲ ಅವನು ಅಂತ. ಯಾಕೆಂದರೆ ಅದಕ್ಕೆ ಅದರಿಂದ ಅವನಿಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಇವಾಗ ಒಂದು ವೇಳೆ ಅವನು ಸಾತ್ವಿಕನಾಗಿದ್ದ, ಬರೀ ಸಾತ್ವಿಕನಾಗಿದ್ದಾನೆ ಅಂತ ಇಟ್ಕೊಳ್ಳೋಣ, ಅವನಿಗೆ ದುಡ್ಡು ಬಂದರೆ ಅದನ್ನು ಧರ್ಮ ಕೆಲಸಕ್ಕೆ ಉಪಯೋಗಿಸಬಹುದು ಅಂತ ಹೇಳ್ತಾನೆ. ಯಾವಾಗ ಧರ್ಮ ಕೆಲಸ ಶುರು ಆಗುತ್ತೆ, ಆಮೇಲೆ ಎಲ್ಲೋ ಒಂದು ಸತಿ ಸಾತ್ವಿಕತನ ಜಾಸ್ತಿ ಆಗಿ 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 ಒಂದು ಒಂದು ಪೊಸಿಷನಲ್ಲಿ ನಾನು ಅಷ್ಟು ಮಾಡಿದೆ, ನಾನು ಇಷ್ಟು ಮಾಡಿದೆ ಅನ್ನತಕ್ಕಂಥ ಅಹಂಕಾರ ಬಂದು ಬಿಡಬಹುದು. ಹಾಗಾಗಿ ಸಾತ್ವಿಕವೇ ನಿನ್ನನ್ನು ಕರ್ಮಬಂಧನಕ್ಕೆ ಸಿಕ್ಕಿ ಹಾಕಿಸ್ಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ರಾಜಸದಲ್ಲಿ ಅವನಿಗೆ ಹಣ ಬಂತು ಅಂದರೆ ಹೇಳಿದರೆ ತನ್ನ ಲೌಕಿಕವಾದಂತಹ ಪೋಷಣೆಗಳಿಗೆ ಹಾಕ್ಕೊಳ್ತಾನೆ. ಸ್ವಾಭಾವಿಕವಾಗಿ ಅವನು ಪುನರಪಿ ಜನನಂ ಪುನರಪಿ ಮರಣಂ ಆ ವೃತ್ತಿಯಲ್ಲಿ ಅವನು ತೊಡಗಿ ಬಿಡ್ತಾನೆ. ಮತ್ತು ತಾಮಸ ಗುಣದಲ್ಲಿ ಅವನಿಗೇನಾದರೂ ಈ ಕಾಂಚಾಣ ಬಂತು ಅಂತ ಇಟ್ಕೊಳ್ಳೋಣ, ಆ ಹಣ ಬಂದರೆ ಅವನೇನು ಮಾಡ್ತಾನೆ? ಅವನು ಅದನ್ನು ತಾನು ಕುಡಿಯೋದಕ್ಕಾಗಲಿ, ಇನ್ನೊಂದು ತನ್ನ ಶರೀರದ ಪೋಷಣೆಗಾಗಲಿ ಅಥವಾ ಸುಖ ಸುಪ್ಪತ್ತಿಗೆಗಾಗಲಿ ಈ ರೀತಿಯಲ್ಲಿ ಭೋಗಗಳಿಗೆ ಉಪಯೋಗಿಸಿ ಪ್ರಮಾದಗಳನ್ನು ಮಾಡ್ತಾನೆ. ಬರೀ ತಪ್ಪುಗಳನ್ನೇ ಮಾಡಿಕೊಂಡು ಹೋಗ್ತಾನೆ. ನೀಚ ಯೋನಿಯಲ್ಲಿ ಹುಟ್ಟುವಂತಹ ಒಂದು ಪ್ರವೃತ್ತಿಗೆ ಹೋಗ್ತಾನೆ. ಮಾನವಾಗಲಿ ಅಪಮಾನವಾಗಲಿ ಶಾರೀರಿಕ ಸಂಬಂಧವಾದದ್ದು ಇವೆಲ್ಲ. ಅವನು ಆಲೋಚನೆಯನ್ನು ನೋಡಿ ಆಲೋಚನೆ ಮಾಡಿ ಈ ಮಾನ ಬರ್ತದ, ಮಾನವಾಗ್ತದ, ಅಪಮಾನವಾಗ್ತದ, ಕೀರ್ತಿ ಬರ್ತದ, ಅಪಕೀರ್ತಿ ಬರ್ತದ, ಇದೆಲ್ಲ ಶಾರೀರಿಕವಾದ ಸಂಬಂಧವಂತ ಹೊಂದಿರತಕ್ಕಂಥದ್ದು. ಶಾಶ್ವತ ಕೀರ್ತಿಯನ್ನು ಸಂಪಾದನೆ ಮಾಡಬೇಕು ಅಂತ ಆಲೋಚನೆ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ. ಈ ನಾವು ಮಾಡತಕ್ಕಂತಹ ಕೆಲಸದಲ್ಲಿ ಶಾಶ್ವತವಾದಂತಹ ಕೀರ್ತಿ ಒಂದು ವೇಳೆ ಬಂತು ಅಂತಂದ್ರೂ ಕೂಡ ಅದನ್ನು ನೋಡೋದಕ್ಕೆ ನಾವಿರೋದಿಲ್ಲ. ಹಾಗಾಗಿ ಇದು ಶರೀರಕ್ಕೆ ಸಂಬಂಧಪಟ್ಟಂತಹದ್ದು. ಈ ಕೀರ್ತಿಯನ್ನು ನಾವು ಅಪೇಕ್ಷಿಸುವ ಅಗತ್ಯವಿಲ್ಲ. ಈ ಕೀರ್ತಿಗೆ ಹೇತುವಾದಂತಹ ಕಾರಣವಾದ ಶರೀರವೇ ಅನಿತ್ಯವಾದ ಮೇಲೆ, ಇವಾಗ ಯಾವುದೋ ಒಂದು ಕೀರ್ತಿಯನ್ನು ಪಡೆಯಬೇಕು ಅಂತ ಹೊರಡ್ತೀವಿ ಅಂತ ಇಟ್ಕೊಳ್ಳಿ. ಆ ಕೀರ್ತಿ ಶಾಶ್ವತವ ಅಂದರೆ ಆ ಕೀರ್ತಿಯನ್ನು ಪಡೆಯತಕ್ಕಂತಹ ಈ ಶರೀರವೇ, ಯಾವ ಶರೀರದಿಂದ ಆ ಕೆಲಸವಾಯಿತು, ಯಾವ ಕೀರ್ತಿ ಬಂತು, ಆ ಶರೀರವೇ ಶಾಶ್ವತವಲ್ಲದೆ ಹೋದ ಮೇಲೆ ಇನ್ನು ಆ ಕೀರ್ತಿ ಎಷ್ಟು ಎಷ್ಟರ ಮಟ್ಟಿಗೆ ಶಾಶ್ವತ ಅಂತ ಹೇಳಿ ಆಲೋಚನೆ ಮಾಡಬೇಕು. ಮುಂದಕ್ಕೆ ಒಂದು ವೇಳೆ ಈ ಸಾಧುಗಳಾದವರು ಎಷ್ಟೋ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಅವರು ಕೀರ್ತಿಗಾಗಿ ಮಾಡದೇ ಹೋದರೂ ಕೂಡ ಬೇರೆಯವರಿಗೆ ಸಹಾಯವಾಗತ್ತೆ. ಒಂದು ವೇಳೆ ಅವರು ಅದನ್ನು ಅನುಭವಿಸಿ ನಾಲ್ಕು ಮಾತನ್ನು ಆಡಿದರೆ ಆಡಿಕೊಳ್ಳಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ಮಾಡ್ತಾರೆ. ಹಾಗಾಗಿ ಈ ಪರಮೋತ್ಕೃಷ್ಟವಾದಂತಹ ಪರಮಧಾಮವನ್ನು ಪಡೆಯಬೇಕಾದರೆ ಇದು ಎಲ್ಲವೂ ಕೂಡ ಕಾಂಚಾಣವಾಗಲಿ ತೃಣವಾಗಲಿ ಪ್ರತಿಯೊಂದು ಎಲ್ಲರೂ ಒಂದೇ ಸಮ ಅನ್ನೋ ಭಾವನೆಯಲ್ಲಿ ಅವನು ಇರ್ತಾನೆ ಅಂತ ಹೇಳಿ ಈ ಗುಣಾತೀತನ ಲಕ್ಷಣಗಳನ್ನು ಹೇಳ್ತಾರೆ. ಉಳಿದ ಮಾತುಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.